ಅಲ್ಲಂ ಪ್ರಭುಗಳಾಗ್ಲಿ, ಅಕ್ಕ ಮಹಾದೇವಿಯವರಾಗ್ಲಿ, ಅನೇಕ ಶರಣರು ಈ ಭಾಗದಲ್ಲಿ ಸಮಾಜವನ್ನು ತಿದ್ದತಕ್ಕಂಥದ್ದು, ಸಮಾಜದಲ್ಲಿರ್ತಕ್ಕಂಥ ಅಂಕು ಡೊಂಕುಗಳನ್ನು ಸರಿಪಡಿಸಿರ್ತಕ್ಕಂಥದ್ದು ನಾವೆಲ್ಲವೂ ನೋಡ್ತಾ ಇದ್ದೇವೆ, ಅದನ್ನು ಮೆಲುಕು ಹಾಕ್ತಾನೆ ಇದ್ದೇವೆ. ಆದರೆ ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಈ ಸಮಾಜವನ್ನು ಸುಧಾರಣೆ ಮಾಡ್ತಕ್ಕಂಥದ್ದು, ಸಮಾಜವನ್ನು ತಿದ್ದತಕ್ಕಂಥ ಕಾರ್ಯ ಯಾರಾದರೂ ಮಾಡ್ತಾ ಇದ್ರಂತಂದ್ರ ಅದು ಶ್ರೀ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು. ತಮ್ಮ ಹಗಲಿರುಳು ತಮ್ಮ ಜೀವನವನ್ನೇ ಅದಕ್ಕೆ ಸಮಾಜದ ಏಳಿಗೆಗಾಗಿ ಮುಡುಪಿಟ್ಟು ನಮ್ಮ ಇಂಥ ಅನೇಕ ಯುವಕರು ದುಶ್ಚಟಗಳಿಗೆ ಬಲಿಯಾಗಿರ್ತಕ್ಕಂಥ ಅವರನ್ನು ಗುರುತಿಸಿ ಅವರಿಗೆ ಒಳ್ಳೆಯ ದಾರಿಗೆ ತಂದು ಅವರಿಗೆ ಒಂದು ಒಳ್ಳೆಯ ದಿಶೆಯನ್ನು ತೋರಿಸಿ ಅವರಿಗೆ ಉತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶನ ಮಾಡಿ ಅವರು ಒಂದು ಭವಿಷ್ಯವನ್ನು ಬದಲಾವಣೆ ಮಾಡುವಲ್ಲಿ ಪಾತ್ರವನ್ನು ಬಹಳ ಮಹತ್ವವಾಗಿರ್ತಕ್ಕಂಥ ಮಾತು ಇವತ್ತು ಈ ಘಂಟಾಘೋಷವಾಗಿ ವೇದಿಕೆ ಮುಖಾಂತರ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ ನಾನು. ಯಾಕಂತಂದ್ರೆ ಅವರು ಒಂದ್ಸಲ ನಾನು ಪೇಪರ್ನಲ್ಲಿ ನೋಡಿದ್ದೆ, ಆ ಕಾರ್ಯಕ್ರಮಕ್ಕೂ ಕೂಡ ಬರ್ಲಿಕ್ಕಾಗಲಿಲ್ಲ. ಏನಂತಂದ್ರೆ ಜೋಳಿಗೆಯನ್ನು ಹಿಡಿದುಕೊಂಡು ಇಡೀ ಬಸವ ಕಲ್ಯಾಣದಲ್ಲಿ ಪಥಸಂಚಲನೆ ಮಾಡಿ ಈ ತಂಬಾಕು ಮತ್ತು ಗುಟ್ಕಾವನ್ನು ನಿಷೇಧಿಸಬೇಕು ಅಂತಕ್ಕಂಥದ್ದು ಕ್ರಾಂತಿ ಮಾಡಿತ್ತು ಅಂತಂದ್ರೆ ಅದು ಘನಲಿಂಗ ರುದ್ರಮುನಿ ಶಿವಾಚಾರ್ಯರು ಮಾಡಿರ್ತಕ್ಕಂಥದ್ದು ನಾನು ನೋಡಿದ್ದೇನೆ. ಅಷ್ಟೇ ಅಲ್ಲ, ಇವತ್ತು ದೇಶದ ಬೆನ್ನೆಲುಬೆ ರೈತ. ಇವತ್ತು ರೈತನ ಪರಿಸ್ಥಿತಿ ಬಹಳ ಅಧೋಗತಿಗಿಳಿದಿದೆ. ಅಂತ ಸಂದರ್ಭದಲ್ಲಿ ಆ ರೈತನ ಕಷ್ಟ ಸುಖಗಳನ್ನು ಅವರು ಅರಿತು ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡ್ತಕ್ಕಂಥ ರೈತರಿಗೆ ಗುರುತಿಸಿ ಅವರಿಗೆ ಒಳ್ಳೆಯ ರೀತಿಯಿಂದ ಆತ್ಮವಿಶ್ವಾಸವನ್ನು ತುಂಬಿಸಿ ಅವರ ನಿರಂತರವಾಗಿರ್ತಕ್ಕಂಥ ಕಾರ್ಯದಲ್ಲಿ ಏನದಂತಂದ್ರೆ ಪ್ರಚೋದಿಸಲಿಕ್ಕೆ ಈ ಒಂದು ವೇದಿಕೆ ಮೇಲೆ ಸನ್ಮಾನಿಸಿ ಅವರನ್ನು ಗುರುತಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಿದ್ರಲ್ಲ, ಇದು ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಇದು ಯಾರೂ ಕೂಡ ಮಾಡ್ತಾ ಇಲ್ಲ. ಅಷ್ಟೇ ಅಲ್ಲದೆ ರೈತ ಮಿತ್ರರ ಈ ಸಮಾಜವನ್ನು ಸುಧಾರಣೆ ಮಾಡಲಿಕ್ಕೆ ಶಿಕ್ಷಣ ಕ್ಷೇತ್ರ, ಶಿಕ್ಷಣ ಕ್ಷೇತ್ರದಲ್ಲಿ ನನ್ನದಿನ ಅಲ್ಪ ಅಳಿಲು ಸೇವೆ, ಗ್ರಾಮೀಣ ಭಾಗದಲ್ಲಿ ಬಡ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು. ಮತ್ತು ಇವತ್ತೇನೋ ರಾಜ್ಯ ಮಟ್ಟದಲ್ಲಿ ರಾಜಧಾನಿಯಾಗಿರ್ತಕ್ಕಂಥ ಬೆಂಗಳೂರಾಗಲಿ, ಮೈಸೂರಾಗಲಿ, ಬೆಳಗಾವಾಗಲಿ ಈ ಭಾಗದಾಗ ಏನು ಶಿಕ್ಷಣ ಕೊಡ್ತಾ ಇದ್ದಾರಲ್ಲ, ಅಂಥ ಶಿಕ್ಷಣ ವ್ಯವಸ್ಥೆಯನ್ನು ನನ್ನ ಗ್ರಾಮೀಣ ಭಾಗದಲ್ಲಿ ಕೊಡಬೇಕು ಅಂತಕ್ಕಂಥದ್ದು. ಅದು ಯಾರಿಂದ ಪ್ರಚೋದನೆಗೆ ಒಳಗಾಗಿದ್ದೀನಿ ಅಂತಂದ್ರೆ ಘನಲಿಂಗ ರುದ್ರಮುನಿ ಶಿವಾಚಾರ್ಯರಿಂದ ಪ್ರಚೋದನೆ. ನಾನು ಕಾಯಕದಲ್ಲಿಯೇ ಮಗ್ನನಾಗಿ ಯಾವುದೇ ಇದಕ್ಕ ನಿರೀಕ್ಷೆ ಇಟ್ಟುಕೊಳ್ಳಲಾರದೆ ಹಗಲಿರುಳು ಎಂದು ಅಂತಂದ್ರೆ ನಾನು ನನ್ನ ಧರ್ಮ ಪತ್ನಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಒಂದು ಶಿಕ್ಷಕ ವೃಂದದವರು ಒಂದು ಟೀಮ್ ಇಟ್ಟುಕೊಂಡು ಹಗಲು ಕಾರ್ಯ ಮಾಡ್ತಾ ಇದ್ದೀನಲ್ಲ, ಅದನ್ನು ಗುರುತಿಸಿ ಪ್ರ- ಪ್ರಥಮವಾಗಿ ನನಗ ಈ ಬಸವಕಲ್ಯಾಣದಲ್ಲಿ ಗುರುತಿಸಿ ಇವತ್ತು ಸನ್ಮಾನಿಸಿರ್ತಕ್ಕಂಥದ್ದು ಅವರ ಇದಕ್ಕ ನನ್ನ ಸದಾ ಚಿರಋಣಿಯಾಗಿರ್ತೇನೆ ಅಂತಕ್ಕಂಥ ಮಾತು ಹೇಳ್ತಾ ಇದ್ದೀನಿ. ಹೀಗೆ ನಾವೆಲ್ಲರೂ ಇವತ್ತು ನಡೆದಾಡುವ ದೇವರು ಅವರು ಹಾಕೊಟ್ಟಿರ್ತಕ್ಕಂಥ ಈ ಮಾರ್ಗದಲ್ಲಿ ನಮ್ಮ ಬದುಕನ್ನು ಹಸಿರುಗೊಳಿಸ್ಕೋಬೇಕು ಅಂದ್ರೆ ನಾವು ಯಾವಾಗಲೂ ಕೂಡ ನಾವು ನಂಬಿಕೆ ಇದ್ದಲ್ಲಿ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅದು ಯಶಸ್ವಿ ಆಗೋದು ಸಂಶಯವೇ ಇಲ್ಲ. ಹಾಗಾಗಿ ಇವರೇ ನಮ್ಮ ದೇವರು. ನಾವು ನಂಬಿಕೊಂಡು ಅವ್ರು ಏನು ಹಾಕೊಟ್ಟಿರ್ತಾರೆ ಆ ಮಾರ್ಗದರ್ಶನದಲ್ಲಿ ನಾವು ನಡೆದೇವು ಅಂತಂದ್ರೆ ನಮ್ಮ ಬದುಕು ಬಹಳ ಹಸನಾಗತ್ತೆ. ಮತ್ತೆ ಇವತ್ತ ಈ ಕಾರ್ಯಕ್ರಮದಲ್ಲಿ ನನ್ನ ಕರೆಸಿ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ.